ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಇವತ್ತು ಕಳಲೆ ಪಲ್ಯ ಮಾಡಿದ್ದೆ. ಕಳಲೆ ಪಲ್ಯ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಬನ್ನಿ. ಕಳಲೆ ಪಲ್ಯ ಹಾಗೆ ಅಕ್ಕಿ ರೊಟ್ಟಿ ನಮ್ಮ ಮಲೆನಾಡಿನ ಮಳೆಗಾಲದ ಸ್ಪೆಷಲ್. ಕಳಲೆ ಪಲ್ಯ ಅಕ್ಕಿ ರೊಟ್ಟಿ ಯಾವಾಗೂ ಇರುತ್ತೆ. ಕಳಲೆ ಪಲ್ಯ ಮಲೆನಾಡಿನಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಮಾಡ್ತಾರೆ. ಜಾಸ್ತಿ ನಮ್ಮ ಮಲೆನಾಡಿನಲ್ಲಿ ಸಿಗೋದ್ರಿಂದ ಕಡಲೆ ಪಲ್ಯ ಅಥವಾ ಅಕ್ಕಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಅನ್ನ ಜೊತೆಗೂ ಚೆನ್ನಾಗಿರುತ್ತೆ. ಹಾಗೆ ನಾನು ಕಡಲೆ ಪಲ್ಯ ಅಕ್ಕಿ ರೊಟ್ಟಿ ಮಾಡಿದ್ದೆ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ. 5-6 ಥರ ಪಲ್ಯ ಮಾಡ್ತೀನಿ ನಾನು ಕಡಲೆಯಿಂದ. ನಾನು ಅದರಲ್ಲಿ ಒಂದು ಥರದ್ದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ಕಡಲೆ ಅಂದರೆ ಏನು ಅಂತ ಕೆಲವರಿಗೆ ಗೊತ್ತೇ ಇರೋದಿಲ್ಲ, ಏನು ಅಂತ ಈಗ ನೋಡ್ಕೊಂಡು ಬನ್ನಿ. ನೋಡಿ, ಕಳಲೆ ಅಂದರೆ ನಾನು ಇವಾಗ ಹೆಚ್ಚ್ತಾ ಇದ್ದೀನಿ. ನಾನು ಅರ್ಧ ಹೆಚ್ಕೊಂಡ್ಬಿಟ್ಟಿದ್ದೆ. ನೋಡಿ, ಈ ಥರ ಬಿದಿರು ಕಳಲೆ ಅಂತ ಸಿಗುತ್ತಲ್ಲ, ಗೊತ್ತು ಎಲ್ಲರಿಗೂ, ಸಾಧಾರಣ ಗೊತ್ತು. ಇವಾಗ ಎಲ್ಲ ಕಡೆ ಪೇಟೆಲ್ಲೂ ಕೂಡ ಸಿಗುತ್ತೆ. ಯಾಕೆಂದರೆ ಮಾರಲಿಕ್ಕೆ ಹೋಗ್ತಾರೆ, ಇವಾಗ ಸೇಲ್ ಮಾಡ್ತಾರೆ. ಸಂತೆಯಲ್ಲೂ ಕೆಲವು ಕಡೆ ಸಿಗುತ್ತೆ, ಕೆಲವು ಪ್ರಾಂತ್ಯದ ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗೋದಿಲ್ಲ ಅನ್ಕೊತೀನಿ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಸಿಗುತ್ತೆ. ಶಿವಮೊಗ್ಗ ಜಿಲ್ಲೆ, ಸಿದ್ದಾಪುರ, ಕಾರವಾರ ಡಿಸ್ಟಿಕ್ಕು, ಉತ್ತರ ಕನ್ನಡ ಜಿಲ್ಲೆ, ಈ ಕಡೆ ಎಲ್ಲ ಸಿಗುತ್ತೆ. ಹುಬ್ಳಿ ಕಡೆ ಸಿಗುತ್ತೆ, ಧಾರವಾಡ ಅಂದರೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಾನು ಎಲ್ಲ ಕಡೆ ನೋಡಿದ್ದೀನಿ, ಎಲ್ಲ ಕಡೆ ಸಿಗುತ್ತೆ, ಸಾಧಾರಣ ಎಲ್ಲ ಕಡೆ ಇದೆ. ಕೆಲವ್ರಿಗೆ ತಿನ್ನೋದು ಗೊತ್ತಿರೋದಿಲ್ಲ ಅಷ್ಟೇ. ಇದು ಸಂತತಿ ಚೆನ್ನಾಗಿ ಬೆಳಿಬೇಕು. ಮಾತ್ರ ಏನು ಗೊತ್ತಾ, ಅದು ಕಡಲೆ ಮಟ್ಟಿ ಅಂತೀವಿ ನಾವು, ಕಡಲೆ ಒಟ್ಟಿ, ಕಡಲೆ ಮಟ್ಟಿ ಅಂತೀವಿ, ಬಿದಿರು ಒಟ್ಟಿ ಅಂತೀವಿ. ಅಂದರೆ ಅದು ಒಂದು ಗಿಡ ಅಲ್ವಾ, ಅದರಲ್ಲಿ ಇದು ಎಳೆದು ಚಿಗುರು ಬರುತ್ತೆ ಬೆಳವಣಿಗೆಗೋಸ್ಕರ. ಅದನ್ನು ಪೂರ್ತಿ ತೆಗಿಬಾರ್ದು, ನಾಶ ಮಾಡಬಾರ್ದು. ಈಗ ನಾನು ನೋಡಿದ್ದೀನಿ ಸಂತೆಲೆಲ್ಲ ತುಂಬ ಇಟ್ಕೊಂಡಿರ್ತಾರೆ. ಆ ಥರ ಎಲ್ಲ ತೆಗೆದು ತುಂಬ ಹಾಳು ಮಾಡಬೇಡಿ ಅಂತ ನಾನು ಕೇಳ್ಕೊತೀನಿ. ನಾವು ಅಷ್ಟೇ ಬೆಳೆಸೋಣ ಎಲ್ಲರಿಂದನೂ. ಆದರೆ ಒಂದು 10 ಬಿಟ್ಟಿದ್ದೆ ಅಂತ ಇಟ್ಕೊಂಡು ಅದರಲ್ಲಿ ಒಂದು 10 ಚಿಗುರು ಬಂದಿದೆ ಅಂದರೆ ಒಂದು 2 ಚಿಗುರು ತೆಗೀರಿ, ಪರವಾಗಿಲ್ಲ. ಒಂದೆರಡು, ಒಂದು 5 ತೆಗೀರಿ, ಬೇಕಾದ್ರೆ ಒಂದು 5ಆರು ಬಿಡಲೇಬೇಕು. ಪ್ರತಿನೂ ಎಲ್ಲದನ್ನು ತೆಗಿತಾ ಹೋದರೆ ಅದು ಸಂತತಿ ನಾಶ ಆಗಿಬಿಡುತ್ತೆ. ಒಂದು ಸಲ ಕಾಯಿಲೆ ಬಂದಿತ್ತು ಇದಕ್ಕೆ ನಮ್ಮ ಮಲೆನಾಡಿನಲ್ಲಿ, ಕಟೆ ರೋಗ ಅಂತ ಹೇಳ್ತಾರೆ ಅದಕ್ಕೆ. ಆ ಥರ ಬಂದಿತ್ತು. ಒಂದೇ ಒಂದು ಗಿಡ ಇಲ್ಲದೆ ಈ ಬಿದಿರು ಕಳಲೆ ಒಂದೇ ಒಂದು ಗಿಡ ಇಲ್ಲದೆ ಎಲ್ಲ ಸತ್ತೋಗ್ಬಿಟ್ಟಿತ್ತು. ನನ್ನ ಪಾಪು ಬಂದು ಬಂದು ಅಲ್ಲಾಡಿಸ್ತಾ ಇದ್ದಾನ, ಅದಕ್ಕೆ ನಾನು ಸರಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಎಲ್ಲ ಹೋಗಿತ್ತು ಅದು. ಆಮೇಲೆ ಎಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದೇ ಗಿಡ ಬೀಜ ಬಿದ್ದು ಹುಟ್ಟಿ ಒಂದೊಂದೇ ಆಗಿದೆ. ಇವಾಗ ಒಂದು 7-8 ವರ್ಷದ ಹಿಂದೆ, ಒಂದು 4-5 ವರ್ಷ ಕಳ್ಳನೆ ತಿಂದಿಲ್ಲ ನಾವು ಯಾರು, ಅಷ್ಟಾಯಿತು. ಮತ್ತು ಇದರಲ್ಲಿ ಬಲ್ತಿದ್ನ ಮತ್ತು ಒಂಥರ ಬೀಜ ಥರ ಬರುತ್ತೆ, ಅದು ಮೊಳಕೆ ಥರ ಬರುತ್ತೆ, ಅದನ್ನೆಲ್ಲ ಹಾಕಬಾರ್ದು.
ನೋಡಿ, ಎಳೆಯದನ್ನು ಮಾತ್ರ ಕಟ್ ಮಾಡ್ಕೋಬೇಕು. ತುಂಬ ಹೀಟ್ ಇರುತ್ತೆ ಇದು, ಬಸರಿಯವರಿಗೆಲ್ಲ ಕೊಡಬಾರ್ದು, ತುಂಬ ಹೀಟ್ ಇರೋಂಥ ಪದಾರ್ಥ ಕೊಡಬಾರ್ದು ಅಂತಾರಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ನೋಡ್ಕೊಂಡು ತಿನ್ನಬೇಕು. ತುಂಬ ಹೀಟ್ ಇರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಏನು ಮಾಡ್ತೀವಿ ಅಂದರೆ ಡೈರೆಕ್ಟಾಗಿ ಹೆಚ್ಚಿಬಿಟ್ಟು ಡೈರೆಕ್ಟಾಗಿ ನಾವು ಪಲ್ಯ ಮಾಡೋ ಹಾಗಿಲ್ಲ, ಪಲ್ಯ ಅಡುಗೆ ಯಾವುದೇ ಮಾಡೋಂಗಿಲ್ಲ. ಇದರಲ್ಲಿ ತುಂಬ ಥರ ನಮ್ಮ ಪಾಪು ನೋಡಿ ಅಲ್ಲೇ ಓಡಾಡ್ತಿದ್ದಾನೆ ನನ್ನ ಹತ್ರ ಬಂದು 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 ಅದನ್ನು ಅಲ್ಲಾಡಿಸ್ತಿದ್ದಾನೆ ನನ್ನ ಸ್ಟ್ಯಾಂಡನ್ನು. ನಾನು ಹೆಂಗೆಂಗೋ ಇಟ್ಕೊಂಡಿದ್ದೀನಿ ಮೊಬೈಲ್ನ, ಅದನ್ನೇ ಹಿಡ್ಕೊಂಡು ಅಲ್ಲಾಡಿಸ್ತಿದ್ದಾನೆ. ನಾನು ಮುಂದೆ ಬಂದು ಕೂತ್ಕೊಂಡಿದ್ದೀನಿ, ವರಾಂಡಕ್ಕಿಂತ ಮುಂದೆ ಇರುತ್ತಲ್ಲ ಸಿಟೌಟು, ಅಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಅಂದರೆ ಬೆಳಕೆಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ನನಗೆ ಅಲ್ಲಿ ಅದರಲ್ಲಿ ಹುಳ ಎಲ್ಲ ಇರುತ್ತೆ ಕೆಲವೊಂದು ಒಮ್ಮೊಮ್ಮೆ, ಆ ಹುಳ ಮನೆ ಒಳಗೆಲ್ಲ ಹೋಗಬಾರ್ದು, ಅದಕ್ಕೋಸ್ಕರ ಹೊರಗಡೆನೇ ಕುಯ್ತೀವಿ. ನಮ್ಮ ಕಡೆ ಮಲೆನಾಡಿನಲ್ಲೆಲ್ಲ ಅಷ್ಟೇ. ನೀವು ಬಿದಿರಿಂದ ಒಂದು ಹಾಡು ಕೇಳಿರಬೇಕು, ಬಿದಿರು ಎಷ್ಟು ಒಳ್ಳೆಯದು ಅಂತ. ಇದು ಬಿದಿರು ಕಳಲೆ ಕಳಲೆ ಅಂತೀವಿ. ಇವಾಗ ಆಯಿತು, ನಾನೆಲ್ಲ ಹೆಚ್ಕೊಂಬಂದೆ. ಹೆಚ್ಕೊಬಂದಾದಮೇಲೆ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ನಾನು. ಇವಾಗ ಒಂದು ಪಾತ್ರೆಗೆ ಹಾಕಿ ನೀಟಾಗಿ ಒಂದೆರಡು ಸಲ ತೊಳೆದಾದಮೇಲೆ ಅದು ಮುಳುಗುವಷ್ಟು ನೀರು ಹಾಕಿ ಮುಚ್ಚಿ ಇಟ್ಬಿಡ್ತೀನಿ. 2 ದಿನ ಫುಲ್ಲು 2 ದಿನ ನೆನಿಬೇಕು. ಅದು ಹಾಗೆ ನೀರನ್ನ ಪ್ರತಿದಿನ 2 ಟೈಮ್ ಚೆಲ್ತಾ ಇರಬೇಕು, ಯಾಕಂದರೆ ಅದು ಹೀಟು ಅಂತ ಮತ್ತೇನಲ್ಲ, ಮತ್ತೊಂಥರ ಸೊಗಡು ವಾಸನೆ ಇರುತ್ತೆ. ಇದು ಒಂಥರ ಬೇರೆ ಟೇಸ್ಟ್ ಕೊಡುತ್ತೆ ಇದು ಒಂಥರ, ಅದು ಅಷ್ಟೊಂದು ರುಚಿ ಎಲ್ಲ ಇರಲ್ಲ ಅದರಲ್ಲಿ. ಆದರೆ ನಾವು ಅದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸಿಂದ ರುಚಿ ಕೊಡುತ್ತೆ. ಹಾಗೆ ನಾನು ಹೆಸರು ಕಾಳು ಹಾಕಿದ್ದೀನಿ, ಕಡಲೆಕಾಳು, ಬಟಾಣಿ ಏನು ಬೇಕಾದ್ರೂ ಹಾಕ್ಬೋದು, ಅಲಸಂದೆ ಕಾಳು ಏನು ಬೇಕಾದ್ರೂ ಹಾಕ್ಬೋದು. ನಾನು ಇವಾಗ ಹೆಸರು ಕಾಳು ಹಾಕಿದ್ದೀನಿ, ಯಾಕಂದರೆ ಹೆಸರು ಕಾಳು ಇದು ಸ್ವಲ್ಪ ಹೀಟ್ ಇರೋದ್ರಿಂದ ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ವೈಟ್ ಇಲ್ಲ ನೆಂದು, ಅಂದರೆ ಅದೆಲ್ಲ ಸಾರಾಂಶ ಎಲ್ಲ ಬಿಟ್ಟಿದೆ, ಹೋಗಿದೆ, ಹೀಟಿನ ಅಂಶ ಎಲ್ಲ ಹೋಗಿದೆ. ಹಾಗೆ ನಾನು ಹೆಸರು ಕಾಳನ್ನು ನೆನೆಸಿಟ್ಟಿಲ್ಲ. ಹೆಸರು ಕಾಳು ಯಾಕಂದರೆ ಈ ಕಡಲೆನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ಹೆಸರು ಕಾಳನ್ನ ನಾನು ನೆನೆಸ್ಕೊಂಡಿಲ್ಲ, ಹಾಗೆ ತೊಳೆದ್ಬಿಟ್ಟು ತೊಗೊಂಡೆ. ಇನ್ನೊಮ್ಮೆ ತೊಳೆದ್ಬಿಟ್ಟು ಬೇಯಲಿಕ್ಕೆ ಇಡ್ತೀನಿ. ನೋಡಿ, ಎಲ್ಲವನ್ನು ಹಿಂಡಿ ನಾನು ಏನು ಮಾಡಿದ್ದೀನಿ ಅಂದರೆ ಮೊಬೈಲ್ನ ಕೈಯಲ್ಲೇ ಹಿಡ್ಕೊಂಡಿದ್ದೀನಲ್ಲ, ಹಾಗಾಗಿ ನಾನು ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಳೋದ್ರಿಂದ ಒಂದೇ ಕೈಯಲ್ಲಿ ಹಿಂಡಿ ಹಿಂಡಿ ಹಾಕ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದರೆ ನಾನು ಹಾಕುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ಗ್ಯಾಸ್ ಆನ್ ಮಾಡಿ ನೋಡಿ, ನಾನು ಹಾಲೆಲ್ಲ ತಂದಿಟ್ಕೊಂಡಿದ್ದೀನಿ. ಇನ್ನೂ ಹಾಲೆಲ್ಲ ಬಂದಿದೆ, ಹಾಲೆಲ್ಲ ಕಾಯಿಸ್ಲಿಲ್ಲ, ಒಂದು ಸ್ವಲ್ಪ ಮಾತ್ರ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಕಾಣಿಸ್ತಿದೆಯಲ್ಲ, ಬೇಯಲಿಕ್ಕೆ ಇಟ್ಟೆ ನಾನು ಹೆಸರು ಕಾಳು ಮತ್ತು ಕಳಲೆನ. ಅದು ಬೇಯಲಿ, ಅದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ನೀವು ಕುಕ್ಕರಲ್ಲಿ ಬೇಕಾದ್ರೂ 2 ವಿಸಲ್ ಅಥವಾ 3 ವಿಸಲ್ ಹಾಕ್ಸ್ಕೋಬೋದು, 3 ವಿಸಲ್ ಹಾಕ್ಸ್ಕೋಬೋದು. ಕೆಲವು ಕುಕ್ಕರ್ ಮೇಲೆ ಹೋಗುತ್ತೆ, ನಾನು ಡೈರೆಕ್ಟಾಗಿ ಬೇಯಿಸ್ತೀನಿ ಕುಕ್ಕರಲ್ಲಿ. ನಮ್ಮ ಮೇಡ್ ಇನ್ನೂ ಬಂದಿರಲಿಲ್ಲ, ಎಲ್ಲ ತೊಳ್ಕೊಡ್ಬೇಕಲ್ಲ, ಬಂದಿದ್ದಾರೆ, ಬಂದು ಇಲ್ಲೆಲ್ಲ ಒರೆಸ್ಕೊಟ್ರು ಅಷ್ಟೇ. ಇವಾಗ ಕಾಫಿ ಕುಡ್ಕೊತೀನಿ ನಾನು. ಅಲ್ಲಿ ಕಾಫಿ ಕುಡಿಯೋಣ ಅಂತ ಕಾಫಿ ಕುಡ್ಕೊತಿದ್ದೀನಿ. ಆ ಕಡೆ ರೊಟ್ಟಿ ಹಿಟ್ಟಿಗೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಾನೊಂಥರ ಮಸಾಲೆನ ರೆಡಿ ಮಾಡ್ಕೊತಿದ್ದೀನಿ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನೋಡಿ. ಮಸಾಲೆ ಅದು ಬೇಯ್ತಲ್ಲ, ಅಷ್ಟೊತ್ತಿಗೆ ಈ ಕಡೆಯಿಂದ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ನೋಡಿ, ಒಂದು ಮಿಕ್ಸಿ ಜಾರಿಗೆ ನಾನು ಅರ್ಧ ಈರುಳ್ಳಿ ಅರ್ಧ ಟೊಮೊಟೊ ಹಾಕಿದ್ದೀನಿ. ಹಾಗೆ ಒಂದು 2 ಹಿಡಿ ತೆಂಗಿನಕಾಯಿ ಹಾಕ್ತೀನಿ. ಇದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸಿಂದಲೇ ಇದು ರುಚಿ ಕೊಡುತ್ತೆ. ಆದರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ನೀವು ಒಮ್ಮೆ ತಿಂದು ನೋಡಿದರೆ ಬಿಡೋದೇ ಇಲ್ಲ. ಒಂಥರ ಬೇರೆ ತರಕಾರಿಯಲ್ಲೇ ಬೇರೆ ಥರ ಇರುತ್ತೆ ಇದು. ಒಂಥರ ಕುರುಮ್ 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 ಅಂತ ತಿನ್ನಲಿಕ್ಕೆ ಎಷ್ಟು ನೀವು ಬೇಯಿಸಿದ್ರು ಅದು ಅದರ ಗುಣ ಕುರುಮ್ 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 ಅನ್ನೋದಿರುತ್ತೆ. ಕುರುಮು ಕುರುಮು ಕುರುಮ್ ಅಂತ ತಿಂತೀವಿ ನೋಡಿ. ನಾನು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀನಿ, ಏನು ಅನ್ಕೋಬೇಡಿ. ಹಾಗೆ ಮಸಾಲೆ ಪುಡಿ, ನಾನು ಇದು ಪಲ್ಯದ ಪುಡಿ ಅಂತ ಮನೇಲಿ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ವೀಡಿಯೋ ಹಾಕಿಲ್ಲ ಅಂದ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ 2 ಸ್ಪೂನು. ನೀವು ಮನೆಯಲ್ಲೇ ಉದ್ದಿನಬೇಳೆ, ಕಡಲೆಬೇಳೆ, ಧನಿಯಾ ಎಲ್ಲ ಹುರಿದು ಹಾಕ್ಕೋಬೋದು. ಹಾಕಿ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕಿ ರುಬ್ಕೊಂಬಂದಿದ್ದೀನಿ ನೋಡಿ. ಗ್ಯಾಸ್ಕೆಟ್ ಅದರಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದೆ. ಈ ಥರ ರುಬ್ಕೊಂಡಿದ್ದೀನಿ. ತುಂಬ ನೈಸ್ ಇಲ್ಲ, ತುಂಬ ತರಿ ತರಿ ಇಲ್ಲ. ಇವಾಗ ಬೆಂದಿದೆ ಇದು ನೋಡಿ, ಕಾಣ್ತಾ ಇದೆ, ಬೆಂದಿದೆ ನೋಡಿ. ಈ ಥರ ಬೆಂದ್ಬಿಟ್ಟಿದೆ. ಸಾಕು ಇಷ್ಟು ಬೆಂದರೆ. ನೀರು ಸ್ವಲ್ಪ ಸ್ವಲ್ಪ ನೀರಿದೆ, ಉಪ್ಪು ಹಾಕಿ ಬೇಯಿಸಿದ್ದೀನಿ ನಾನು, ಮತ್ತೇನು ಹಾಕಿಲ್ಲ. ಹೀಗೆ ಒಂದು ಬಾಣಲಿ ಇಟ್ಕೊಂಡು ಇವಾಗ ಒಗ್ಗರಣೆ ಮಾಡ್ಕೋಬೇಕಲ್ಲ, ಹಾಗಾಗಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ಇವಾಗ ನಾನೇನು ಮಾಡ್ತೀನಿ ಅಂದರೆ ಆಯಿಲ್ ಹಾಕ್ಕೊಂಡಿದ್ದೀನಿ. 2 ಸ್ಪೂನ್, ಜಾಸ್ತಿ ಹಾಕಿಲ್ಲ ನಾನು ಆಯಿಲ್, ಯಾಕಂದರೆ ಮತ್ತೆ ಒಂದು ಒಗ್ಗರಣೆ ಹಾಕಲಿಕ್ಕಿದೆ ಇದಕ್ಕೆ. ಇಂಪಾರ್ಟೆಂಟ್ ಒಗ್ಗರಣೆ ಒಂದು ಬರುತ್ತೆ ಅದಕ್ಕೆ, ಅದನ್ನು ಹಾಕಲೇಬೇಕು. ಅದನ್ನು ಹಾಕೋದು ಇನ್ನೂ ಹಾಕಲಿಲ್ಲ. ಹಾಗೆ ಅದ್ರ ಜೊತೆಗೆ ಇವಾಗ ನಾನು ಸಾಸಿವೆ ಕರಿಬೇವು ಹಾಕಿದ್ದೀನಿ ಒಗ್ಗರಣೆಗೆ. ಸಾಸಿವೆ ಕರಿಬೇವು ಒಗ್ಗರಣೆ ಆದ ತಕ್ಷಣ ಈರುಳ್ಳಿ ಟೊಮೊಟೊ, ಅರ್ಧ ಈರುಳ್ಳಿ ಅಲ್ಲಿ ರುಬ್ಲಿಕ್ಕೆ ಹಾಕಿದ್ದೀನಿ, ಇನ್ನು ಅರ್ಧ ಈರುಳ್ಳಿ ಇದಕ್ಕೆ ಇಟ್ಕೊಂಡು. ಹಾಗೆ ದಪ್ಪ ದಪ್ಪದು ಈರುಳ್ಳಿನೂ ದಪ್ಪದು, ಟೊಮೊಟೊನೂ ದಪ್ಪದು. ಹಾಗಾಗಿ ಚಿಕ್ಕ ಚಿಕ್ಕದಾದರೆ ಎರಡೆರಡು ಹಾಕಬೇಕಾಗತ್ತೆ, ಒಂದು ರುಬ್ಲಿಕ್ಕೆ ಒಂದು ಹುರಿಲಿಕ್ಕೆ. ನಾನು ಒಂದು ಈರುಳ್ಳಿ ದಪ್ಪ ಈರುಳ್ಳಿ ಆಗಿದ್ರಿಂದ ಒಂದನ್ನೇ ಎರಡಕ್ಕೂ ಸೇರಿಸಿದ್ದೀನಿ, ಒಗ್ಗರಣೆಗೂ ಮತ್ತು ರುಬ್ಲಿಕ್ಕೂ. ಹಾಗೆ ಈಗ ರುಬ್ಬಿಟ್ಕೊಂಡಿದ್ದ ಮಸಾಲೆನ ಈ ಒಗ್ಗರಣೆಗೆ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊತೀನಿ. ಹುರ್ಕೊಳ್ಳೋಣ ಈ ಥರ. ನೋಡ್ಲಿಕ್ಕೆ ನಿಮಗೆ ಸ್ವಲ್ಪ ಕಾಣಿಸುತ್ತೆ, ಆದರೆ ಸುಮಾರಾಗಿದೆ. ಒಂದು 15 ಜನ ತಿನ್ನೋಷ್ಟು ಪಲ್ಯ ಆಗಿದೆ ಇದು. 10-15 ಜನ ಆರಾಮಾಗಿ ತಿನ್ನೋಷ್ಟು ಪಲ್ಯ ಆಗಿದೆ. ಯಾಕೆಂದರೆ ನನಗೆ ಅಕ್ಕಪಕ್ಕದವರಿಗೆಲ್ಲ ಕೊಟ್ಕೊಂಡು ತಿಂದ ಅಭ್ಯಾಸ, ಹಾಗಾಗಿ ಜಾಸ್ತಿನೇ ಮಾಡ್ತೀನಿ. ಇದೆಲ್ಲರಿಗೂ ಮಾಡಲಿಕ್ಕೂ ಬರಲ್ಲ, ಸಿಗೋದೂ ಇಲ್ಲ ಇದು. ಹಾಗಾಗಿ ಇದು ರೇರ್ ಅಲ್ವಾ, ಸ್ವಲ್ಪ ಎಲ್ಲ ಸಂತೆಯಲ್ಲಿ ದುಡ್ಡು ಕೊಟ್ಟರೆ ಸಿಗುತ್ತೆ ಅನ್ನೋ ಹಾಗಿಲ್ಲ ಇದು. ಮತ್ತು ಕೆಲವರಿಗೆ ಇದನ್ನು ಮಾಡಲಿಕ್ಕೂ ಗೊತ್ತಾಗೋದಿಲ್ಲ. ಇವಾಗ ನಾನು ಬೇಯಿಸಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ದೊಡ್ಡ ಬಾಣಲಿ, ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣ ಕಡಿಮೆ ಕಣ್ಣಂಗೆ ಕಾಣಿಸ್ತಿದೆ ನಿಮಗೆ. ಇವಾಗ ಹಾಕಿ ಎಲ್ಲ ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಅದ್ರ ಜೊತೆಗೆ.
ಇವಾಗ ನೀವು ಉಪ್ಪು ಖಾರ ನೋಡ್ಕೋಬೋದು, ಬೇಕಾದ್ರೆ ಇನ್ನೊಂಚೂರು ಉಪ್ಪು ಖಾರ ಬೇಕು ಅನಿಸಿದರೆ ಹಾಕ್ಬೋದು. ಈಗ ಒಂದೆರಡು ಕುದು ಬರಲಿ. ಮಸಾಲೆನೂ ಕುದ್ದಿದೆ, ಸ್ವಲ್ಪ ಒಗ್ಗರಣೆಲಿ ಕುದ್ದಿದೆ, ಹಾಗೆ ಕಳಲೆನೂ ಹೆಸರು ಕಾಳು ಜೊತೆಗೆ ಬೆಂದಿದೆ. ಹಾಗಾಗಿ ಒಂದು ಕುದು ಬಂದರೆ, ಒಂದೆರಡು ಕುದು ಬಂದರೆ ಸಾಕು. ಜಾಸ್ತಿ ನೀರು ಹಾಕೋದಿಲ್ಲ, ಅದರಲ್ಲೇ ನೀರಿತ್ತಲ್ಲ ಅದೇ ಸಾಕಾಗುತ್ತೆ. ಒಂದೆರಡು ಕುದು ಕುದೀಲಿ. ನೋಡಿ ಕುದ್ದಿದೆ, ಇವಾಗ ಹೇಗೆ ಕಾಣ್ತಾ ಇದೆ ಅಂತ ನೋಡಿ. ಇದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ, 2 ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗಿಲಿಲ್ಲ, ಹಾಗೆ ತಗೊಂಡು ಸ್ವಲ್ಪ ಕಪ್ಪು ಬಣ್ಣ ಬರೋ ತನಕ ನಾನು ಹುರ್ಕೊಂಡಿದ್ದೀನಿ ಎಣ್ಣೆಯಲ್ಲಿ, ಅಂದರೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕಿದ್ದೀನಿ ಇದ್ರ ಮೇಲೆ, ಲಾಸ್ಟ್ ಹಾಕೋದಿದು. ಈಗ ಆಫ್ ಮಾಡ್ತೀನಿ ನಾನು. ಓಕೆ, ಬನ್ನಿ ತಿನ್ನೋಣ. ಅದ್ರ ಜೊತೆಗೆ ಬಾಯ್ ಬಾಯ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ. ಇವಾಗ ಆಫ್ ಮಾಡೋಣ, ಮುಗಿದೋಯ್ತು ನೋಡಿ. ತಿಂಡಿ ತಿನ್ನೋಣ ಇವಾಗ, ಬನ್ನಿ.